Hi friends, welcome back to my YouTube channel. ನಾಳಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಾಂತಿ ಬಂದ್ಬಿಟ್ಟು ಮನೇಲಿ ತುಂಬ ಜಗಳ ಆಡ್ತಾಳೆ. ಜಗಳ ಆಡ್ಬಿಟ್ಟು ಸೂರ್ಯಂಗೆ ತುಂಬ ಬೈತಾ ಇರ್ತಾನೆ. ಇಂಥ ಕುಡ್ಕನ್ನ ಕರ್ಕೊಂಡು ಹೋಗಿ ನಾವು ಅಲ್ಲಿ ನಿಲ್ಲಿಸಿದ್ದು ತಪ್ಪಾಯಿತು. ನಾನು ನಿಮಗೆ ಎಷ್ಟು ಸಲ ಹೇಳಿದೆ ಅವನಿಗೆ ಕರ್ಕೊಂಬರಬೇಡಿ ಅಂತ ಹೇಳ್ತಾ, ನಾನು ಎಷ್ಟೇ ಹೇಳಿದ್ರು ಈ ಮಾತು ಕೇಳಲಿಲ್ಲ. ಇಂಥ ಕುಡ್ಕ ನನ್ನ ಹೊಟ್ಟೆಲಿ ಹೇಗಾದರೂ ಹುಟ್ಬಿಟ್ನೋ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ಅದರಲ್ಲೂ ಕೂಡ ಮೀನಂಗೂ ಕೂಡ ಬೈತಾ ಇರ್ತಾಳೆ. ಇಂಥ ಕಳ್ಳಿನ ನಾನು ನಮ್ಮನೆ ಸೊಸೆಯಾಗಿ ಮಾಡ್ಕೊಂಡಲ್ಲ, ಇವಳಿಗೆ ನಾನು ಕರ್ಕೊಂಡೋಗಿ ನಾನು ಅಲ್ಲಿ ನಿಲ್ಸಿದ್ನಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ನಾನು ಇವರಿಬ್ರು ನಮ್ಮ ಮನೇಲಿ ಇಟ್ಕೊಳ್ಳಲ್ಲ, ಇವರು ಹೊರಗಡೆನೆ ಹೋಗಲಿ, ನನ್ನಿಬ್ಬರು ಮಕ್ಕಳನ್ನ ಹೇಗೆ ದೂರ ಮಾಡಿದ್ರು ಹಾಗೆ ಇವರು ಕೂಡ ಆಚೆನೇ ಇರಲಿ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾಳೆ. ಆಗ ರಂಗನಾಥ್, ಹೇ ಶಾಂತಿ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಡು ಹೊಡಿಯಕ್ಕಂತ ಬರ್ತಾರೆ ರಂಗನಾಥ್. ಆ ಥರ ರಂಗನಾಥ್ ಜಗಳ ಆಡ್ತಾ ಇರುವಾಗ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ರಂಗನಾಥ್ಗೆ ತಡೀತಾರೆ. ಅಪ್ಪ, ನೀವ್ಯಾಕೆ ಈ ಥರ ಕಿತ್ತಾಡ್ತಾ ಇದ್ದೀರಾ, ಅವ್ರು ಮಾಡಿದ ತಪ್ಪು ತಾನೇ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ನಾನು ಸುಮ್ಮನೆ ಆಗ್ತೀನಿ, ರವಿ ಮತ್ತು ಶ್ರುತಿ ಇಬ್ಬರು ಕೂಡ ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೋಗ್ಬಿಟ್ಟು ಶ್ರುತಿ ರವಿಗೆ ಕಾಲ್ ಮಾಡಿಬಿಟ್ಟು, ಏನಪ್ಪ ಮನೆಗೆ ಬಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲಪ್ಪ ನಾನು ಶ್ರುತಿ ಇಲ್ಲದೆ ಮನೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ರಂಗನಾಥ್ ಬೇಜಾರು ಮಾಡಿಕೊಂಡು ಮನೇಲಿ ಬಂದ್ಬಿಟ್ಟು ಶಾಂತಿಗೆ, ನೋಡು ರವಿ ಬರಲ್ವಂತೆ, ಶ್ರುತಿ ಇಲ್ದಂಗೆ ಮನೆಗೆ ಅವನು ಬರಲ್ವಂತೆ ಅಂತ ಹೇಳ್ಬಿಟ್ಟು ರಂಗನಾಥ್ಗೆ ಹೇಳ್ತಾನೆ. ರಂಗನಾಥ್ ಹೇಳ್ತಾನೆ ಶಾಂತಿಗೆ. ರಂಗನಾಥ್ ಆ ಥರ ಹೇಳಿದ ತಕ್ಷಣ ಶಾಂತಿ ಹೇಳ್ತಾಳೆ, ನನ್ನ ಮಗನಿಗೂ ನನಗೂ ದೂರ ಮಾಡಿಬಿಟ್ರು, ಈಗ ಫಸ್ಟೇ ಒಂದು ಸಲ ದೂರ ಮಾಡಿಬಿಟ್ಟು ಎರಡನೇ ಸಲ ಕೂಡ ದೂರ ಮಾಡಿಬಿಟ್ರು, ನನ್ನ ಮಗ ಏನಾದರೂ ಅವ್ರ ಮನೆ ಅಳಿಯಾಗ್ಬಿಟ್ರೆ ಏನು ಮಾಡೋದು, ಇವರಿಬ್ಬರು ಬರಲಿ, ಇವರಿಂದಾನೇ ನಮಗೆ ಮನೆ ಹಾಳಾಗಿರೋದು, ಇವರು ಏನಾದರೂ ನನ್ನ ಮಗ ಏನಾದರೂ ಬರಲಿಲ್ಲ ಅಂತಂದರೆ ಇವರು ಕೂಡ ಈ ಮನೇಲಿ ಇರೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ತುಂಬ ಜೋರು ಜೋರಾಗಿ ಗಲಾಟೆ ಮಾಡ್ತಾ ಇರ್ತಾಳೆ. ಸೂರ್ಯ ಮತ್ತು ಮೀನಾ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಬಾಗ್ಲ ಹತ್ರ ನಿಂತ್ಕೊಂಡಾಗ ಶಾಂತಿ ಹೇಳ್ತಾಳೆ, ನಿಂತ್ಕೊಳ್ಳಿ ಅಲ್ಲಿ ಇಬ್ಬರು ಕೂಡ ಅಂತ ಹೇಳಿದಾಗ, ಏನಾಯಿತು ಅಂತ ಅಂದ್ರೆ, ನೀವು ಬರೋದೇ ಬೇಡ, ಒಳಗಡೆ ಬರಬೇಡಿ ನೀವು. ಈ ಮೀನಾಗಂತೂ ಶ್ರುತಿ ಕಂಡ್ರೆ ಆಗ್ತಾ ಇರಲಿಲ್ಲ, ಮೊದಲೇ ಅವಳು ಮದುವೆ ಆಗಿ ಬಂದಿರೋದೇ ಇವಳಿಗೆ ಇಷ್ಟ ಇರಲಿಲ್ಲ, ಏನೋ ಅವಳು ಬಂದ ತಕ್ಷಣ ಹೆಂಗಾದ್ರೂ ಮಾಡಿ ಇವಳಿಗೆ ಓಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿ ಅವಳಿಗೆ ಓಡಿಸೇ ಬಿಟ್ಟಿದ್ದಾಳೆ. ಈ ಮನೇಲಿ ಅವಳು ಇರ್ದಂಗೆ ಮಾಡಿದ್ದಾಳೆ. ಈ ಮನೇಲಿ ಅವರು ಇರದೇ ಇರೋ ಜಾಗದಲ್ಲಿ ನೀವು ಇರಂಗಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ತುಂಬ ಕೋಪ ಮಾಡಿಕೊಂಡು ಜಗಳ ಆಡ್ತಿರ್ತಾಳೆ ಸೂರ್ಯ ಮೀನನ ಹತ್ರ. ಸೂರ್ಯ ಹೇಳ್ತಾನೆ, ಹೌದೌದು ಇದು ದೊಡ್ಡ ಪ್ಯಾಲೇಸ್ ನೋಡಿ, ಅದಕ್ಕೆ ಇವಳು ಓಡಿಸ್ಬಿಟ್ಲು ಅಲ್ಲಿಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ನಾವೇನು ಯಾರಿಗೂ ಬರಬೇಡಿ ಅಂತ ನಾವೇನು ಹೇಳಿಲ್ಲ, ನಾವು ಬರೋರಿಗೂ ಕೂಡ ನಾವು ಬೇಡ ಅಂತ ನಾವು ಹೇಳಿಲ್ಲ, ಅವ್ರು ಇಷ್ಟ ಇದ್ದರೆ ಬರ್ತಾರೆ, ಕಷ್ಟ ಇದ್ದರೆ ಹೋಗ್ತಾರೆ, ನಾವೇನು ಮಾಡೋಣ, ನಮ್ಮ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮನೆ ಬಿಟ್ಬಿಡ್ಬೇಕಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ಆಗ ಶಾಂತಿ ಹೇಳ್ತಾಳೆ, ಅದೇನೇ ಆಗಿರಲಿ ನೀವು ಮಾಡಿದ್ದು ತಪ್ಪು, ನೀವು ಆ ಶ್ರುತಿ ಮನೆಗೆ ಹೋಗ್ಬಿಟ್ಟು ಅವರಿಗೆ ಅವ್ರ ಅಪ್ಪಂಗೆ ನೀವು ಬೈದಿದ್ದು ತಪ್ಪಾಯ್ತಲ್ವಾ, ನೀವು ಈ ಮನೆಗೆ ಇರೋಂಗಿಲ್ಲ ಅಂತ ಹೇಳಿದಾಗ, ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಆಯಿತು ನಾವು ಇರಬಾರ್ದು ತಾನೇ, ನಾವು ಇರಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಸೂರ್ಯ, ಆಯ್ತಮ್ಮ ನೀನು ಆಯಿತು ನಾವು ಹೋಗ್ತೀವಿ, ಬಟ್ಟೆ ಪ್ಯಾಕ್ ಮಾಡು ಹೋಗು ಮೀನಮ್ಮ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ರೀ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಮನೋಜ್, ನೋಡಮ್ಮ ಎಷ್ಟು ನಾಟಕ ಆಡ್ತಾ ಇದ್ದಾನೆ, ಮಾಡೋವರೆಗೂ ಮಾಡಿಬಿಟ್ಟು ಇವನು ಓ ನಾವು ಇವ್ನು ಹೋಗ್ತೀನಿ ಅಂದ ತಕ್ಷಣ ನಾವೆಲ್ಲ ತಡಿತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ, ಅವೆಲ್ಲ ಸೀನೇ ಇಲ್ಲ ಸೂರ್ಯ, ನೀವು ಹೋಗ್ತಾ ಇರ್ಬೋದು ಅಂತ ಹೇಳಿದಾಗ ಆಮೇಲೆ ಸೂರ್ಯ ಹೇಳ್ತಾನೆ, ನೋಡು ಪೆಂಗ್ಯ, ನಾನು ನಿನ್ನ ಥರ ಅಲ್ಲ, ನ್ಯಾಯ ಎಲ್ಲಿರುತ್ತೋ ಅಲ್ಲಿ ಮಾತಾಡ್ತೀನಿ ಅಂತ, ನಾವು ಇಲ್ಲಿರಬೇಕು ಅಂತ ನಾವೇನು ಇಲ್ಲ, ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಸೂರ್ಯ ಹೋಗ್ತಾ ಇರ್ತಾನೆ. ಆಗ ರಂಗನಾಥ್ ನಾನು ಬರ್ತೀನಿ ಇರಪ್ಪ ಅಂತ ಹೇಳ್ಬಿಟ್ಟು ರಂಗನಾಥ್ ಕೂಡ ಹೇಳ್ತಾರೆ. ರಂಗನಾಥ್ ಕೂಡ ನಾನು ಬರ್ತೀನಿ ಅಂತ ಹೇಳ್ತಾನೆ. ಆಗ ಶಾಂತಿ ನೀವೆಲ್ಲಿಗ್ರಿ ಹೋಗ್ತಿದ್ದೀರಾ ಅಂತ ಹೇಳಿದಾಗ ಮನೋಜ್ ಕೂಡ ಅಪ್ಪ ನೀನು ಎಲ್ಲಿಗೆ ಹೋಗ್ತಾ ಇದೀಯಾ, ಅವ್ರು ಮಾಡಿರೋ ತಪ್ಪು ತಾನೇ, ಅವ್ರು ಹೋಗ್ಲಿ, ನೀವ್ಯಾಕೆ ಹೋಗ್ತಿದ್ದೀರಾ ಅಂದರೆ ಏನೇ ಆಗಲಿ ಅವನು ಕೂಡ ನನ್ನ ಮಗನೇ ತಾನೇ, ಅವನೆಲ್ಲಿರ್ತಾನೋ ನಾನು ಅಲ್ಲಿರ್ತೀನಿ, ನಾನು ಅವ್ನು ಮಾಡಿರೋ ತಪ್ಪು ಅಂತ ನನಗೆ ಅನ್ನಿಸ್ತಾ ಇಲ್ಲ, ಅವ್ನು ಮಾಡಿದ ಸರಿ ಅಂತ ನನಗೆ ಅನಿಸ್ತಾ ಇದೆ, ನಾನು ಅವನು ಇಲ್ದೇ ಇರೋ ಜಾಗದಲ್ಲಿ ನಾನು ಕೂಡ ಇರಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಕೂಡ ಹೇಳ್ತಾರೆ. ಶಾಂತಿ ಹೇಳ್ತಾಳೆ, ಹೌದು ಹೌದು, ನಾನು ಇವನಿಗೆ ನಾನು ಬರಬೇಡ ಅಂತ ಅಂದಿದ್ದಿದ್ರೆ ಇವೆಲ್ಲ ಕತೆನೂ ಆಗ್ತಿರ್ಲಿಲ್ಲ, ಈ ನನ್ನ ಗಂಡ ನಿಮ್ಮ ಪರವಾಗಿ ಮಾತಾಡ್ತೂನು ಇರಲಿಲ್ಲ, ಏನಾದರೂ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಂತಿ ಹೇಳ್ತಾಳೆ, ಆಯ್ತಾಯ್ತು ನನ್ನ ಗಂಡಂಗೆ ನೀವು ಬುಟ್ಟಿಗೆ ಹಾಕೊಂಡಿದ್ದೀರಲ್ವಾ, ಇಬ್ಬರು ಕೂಡ ಎಲ್ಲೂ ಹೋಗೋದು ಬೇಡ, ಹಾಳಾಗಿಲ್ಲೇ ಬಿದ್ದಿರ್ರಿ ಅಂತ ಹೇಳ್ಬಿಟ್ಟು ಶಾಂತಿ ಕೋಪ ಮಾಡ್ಕೊಂಡಿರ್ತಾಳೆ. ಶಾಂತಿ ಕೋಪ ಮಾಡ್ಕೊಂಡ್ಮೇಲೆ ಸೂರ್ಯ, ಏನಮ್ಮ ಪೌಡ್ರಮ್ಮ, ಎಲ್ಲಿ ನಿಮ್ಮ ತಂದೆ ಎಲ್ಲಿ ಹೋದ್ರು, ಎಲ್ಲಿ ಬರಲೇ ಇಲ್ಲ ಅಂತ ಹೇಳಿದಾಗ ಶಾಂತಿ ಕೂಡ ಹೌದಲ್ವಾ, ಬೀಗ್ರಲ್ಲಿ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ರೋಹಿಣಿ ಕೂಡ ಹೇಳ್ತಾಳೆ, ಅತ್ತೆ ಈಗ ಯಾಕೆ ವಿಷಯ, ಊಟ ಮಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಈಗ ರೋಹಿಣಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅಲ್ಲಮ್ಮ ಪೌಡ್ರಮ್ಮ, ನೀನು ಈ ಥರ ಹೇಳಿದ್ರೆ ಹೆಂಗೆ, ಈಗ ಆ ವಿಷಯ ಗೊತ್ತಾಗಬೇಕು ತಾನೇ, ನೀನು ಈ ಥರ ಹೇಳ್ಬಿಟ್ರೆ ನಮ್ಗೆ ಆ ವಿಷಯ ಎಲ್ಲ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹೇಳುವಾಗಲೇ ರೋಹಿಣಿಗೆ ವಾಂತಿ ಬಂದಿರೋ ಥರ ಆಗುತ್ತೆ. ಆಗ ತಲೆ ಸುತ್ತುತ್ತಾ ಇದೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಏನಾಯಿತು ರೋಹಿಣಿ ಅವರೇ ಅಂತ ಹೇಳ್ಬಿಟ್ಟು ಮೀನಾ ನೀರು ತಂದು ಕೊಡ್ತಾಳೆ. ಅದೇನೋ ಗೊತ್ತಿಲ್ಲ ಮಾವ, ಬೆಳಗ್ಗೆಯಿಂದ ನನಗೆ ತಲೆ ಸುತ್ತುತ್ತಾ ಇದೆ, ವಾಮಿಟ್ ಬಂದಂಗೆ ಆಗ್ತಾ ಇದೆ ಅಂತ ಹೇಳಿದಾಗ ರೋಹಿಣಿ ಈ ವಿಷಯ ಕೇಳಿದ ತಕ್ಷಣ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ರೋಹಿಣಿ ನೀನು ತಾಯಿ ಆಗ್ತಿದೀಯ ಕಣೆ, ನಮ್ಮ ಮನೆಗೆ ಒಂದು ಪುಟ್ಟ ಮಗು ಬರ್ತಾ ಇದೆ, ನಾನು ಅಜ್ಜಿ ಆಗ್ತಾ ಇದ್ದೀನಿ, ಮಾವ ತಾತ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಲ್ಲಿ ರೋಹಿಣಿಗೆ ತಪ್ಕೋತಾಳೆ ಶಾಂತಿ. ತಪ್ಕೊಂಡು ಅವಳಿಗೆ ಈ ನೋಡಮ್ಮ ಈಗ ನೀನು ಪ್ರೆಗ್ನೆಂಟು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಇವ್ರು ಮಾತಾಡೋದು ನೋಡಿ ರೋಹಿಣಿಗೆ ತುಂಬ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದಾರೆ ಇವ್ರು, ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರೋಹಿಣಿ ತುಂಬ ಶಾಕ್ ಆಗ್ತಾಳೆ. ಆಗ ರವಿ ಕೂಡ ಕಾಲ್ ಮಾಡ್ತಾನೆ. ಕಾಲ್ ಮಾಡಿಬಿಟ್ಟು, ಅಮ್ಮ ಶ್ರುತಿ ಬರಲ್ಲ ಅಂತ ಇದ್ದಾಳೆ, ಏನಮ್ಮ ಮಾಡೋದು, ನಿಮ್ಮ ಮೇಲೆ ಮನೆಯವರೆಲ್ಲ ಕೂಡ ಕೋಪ ಮಾಡ್ಕೊಂಡಿದ್ದಾರೆ, ಇಲ್ಲಿ ನೋಡಿದ್ರೆ ಶ್ರುತಿ ಬೇರೆ ಕೋಪ ಮಾಡ್ಕೊಂಡು ನಾನು ಬರಲ್ಲ ಅಂತ ಹೇಳ್ತಾ ಇದ್ದಾಳೆ, ಏನಮ್ಮ ಮಾಡೋದು ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆ ಥರ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆಮೇಲೆ ರಂಗನಾಥ್ ಅವರು, ಕಂದ ಅದೇನೇ ಆಗಿರಲಿ ದೊಡ್ಡವ್ರಿಗೆ ನಾವು ಕೈ ಮಾಡೋದು ತಪ್ಪು, ಅದು ನಾವು ಮಾತು ಮಾತಲ್ಲೇ ಮಾತಾಡಬೇಕಾಯಿತು, ನೀವು ಕೈ ಮಾಡಿ ನೀನು ತಪ್ಪು ಮಾಡಿದ್ಯಾ ಕಂದ, ಹೋಗ್ಬಿಟ್ಟು ಕ್ಷಮೆ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ನೀನು ಹೋಗಿ ಕ್ಷಮೆ ಕೇಳು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳಿದಾಗ, ಅಪ್ಪ ನನಗೆ ಈ ಇದರಲ್ಲಿ ನನಗೆ ನಿಮ್ಗಿಂತ ದೊಡ್ಡದೇನಿಲ್ಲಪ್ಪ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ, ನೀವು ಹೇಳ್ದಂಗೆ ನಾನು ಕ್ಷಮೆ ಕೇಳ್ತೀನಿ ಅವ್ರ ಹತ್ರ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಮತ್ತು ಮೀನಾ ಇಬ್ಬರು ಕೂಡ ಹೋಗ್ಬಿಟ್ಟು ವಾಸುದೇವ್ ಮನೇಲಿ ಕ್ಷಮೆ ಕೇಳೋಕ್ಕೆ ಅಂತ ಹೋಗ್ತಾರೆ. ಕ್ಷಮೆ ಕೇಳೋಕ್ಕೆ ಅಂತ ಹೋದಾಗ ವಾಸುದೇವ್ ಮತ್ತು ಶೀಲಾ ಇಬ್ಬರು ಕೂಡ ಮತ್ತೆ ಅವಮಾನ ಮಾಡಿ ಸೂರ್ಯಂಗೆ ಮತ್ತೆ ಅವರಿಗೆ ಅವಮಾನ ಮಾಡಿ ಬೇಜಾರ ಬೇಜಾರು ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.